ಇದು ಸಾಮಾನ್ಯವಾದ ಒಂದು ಟ್ಯಾಂಕರ್ ಅಲ್ಲ ಇದು. ಇದು 80ರ ದಶಕದಲ್ಲಿ 83ರವರೆಗೆ ನಮ್ಮ ಭಾರತೀಯ ಸೇನೆಯಲ್ಲಿದ್ದಂಥ ಒಂದು ಯುದ್ಧ ಟ್ಯಾಂಕರ್ ಇದು. ಇಂಡೋ ಪಾಕ್ ಯುದ್ಧದಲ್ಲೂ ಕೂಡ ಭಾಗಿಯಾಗಿತ್ತು ಅಂತೇಳಿ ಹೇಳಲಾಗ್ತದೆ. ಈ ಟ್ಯಾಂಕರ್ದು ಏನು ಅಂತಂದರೆ, ದೇಶಭಕ್ತಿಯ ಸಂಕೇತವಾಗಿ ಕಳೆದ BJP ಸರ್ಕಾರದಲ್ಲಿ ಆಗಸ್ಟ್ 12, 23ರಲ್ಲಿ ಶಿವಮೊಗ್ಗಕ್ಕೆ ತರ್ತಾರೆ ಇದನ್ನು. ಅಂದರೆ ಡಿಫೆನ್ಸ್ ಮಿನಿಸ್ಟರ್ಗೆ ಒಂದು ಲೆಟ್ರ್ ಬರೀತಾರೆ ಇಲ್ಲಿನ ಕಾರ್ಪೊರೇಷನ್ನಿಂದ, ಈ ಥರ ಒಂದು ಟ್ಯಾಂಕರ್ನ ಶಿವಮೊಗ್ಗ ಕಳಿಸ್ಕೊಡಿ, ನಾವು ಸ್ಮಾರ್ಟ್ ಸಿಟಿ ಈ ಒಂದು ಫಂಡಿಂದ ಅದನ್ನೊಂದು ಚೆನ್ನಾಗಿ ಇಡ್ತೀವಿ ಅಂತ. ನೋಡಿ, ಸ್ಮಾರ್ಟ್ ಸಿಟಿ ಫಂಡಲ್ಲಿ ಎಂತೆಂಥ ಎಂತೆಂಥ ಹಣವನ್ನು ಖರ್ಚು ಮಾಡಿಬಿಟ್ಟು ಏನೇನೋ ಮಾಡೋಕ್ಕೆ ಹೊರಟಿದ್ರು ಅಂತ. ಅದು ಒಳ್ಳೆ ಕಾರ್ಯ ಆ್ಯಕ್ಚುಲಿ, ನಮ್ಮ ಗೌರವ ಇದು. ತಂದಿದ್ದು ಕರೆಕ್ಟ್ ಇದೆ. ಆವಾಗ ಒಂದು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗ ಈ ಒಂದು ಟ್ಯಾಂಕರ್ನ ಇಲ್ಲಿ ಸಾಗಿಸಲಾಗ್ತದೆ. ಇದಕ್ಕೊಂದು ಪರ್ಮನೆಂಟ್ ಇದನ್ನು ಪ್ಲೇಸನ್ನು ತೋರಿಸ್ಬೇಕಿತ್ತು, ತೋರಿಸಿರ್ಲಿಲ್ಲ. ಅದು ಶಿವಮೊಗ್ಗದಲ್ಲಿ MRS circle ಅಂತಿದೆ, ಅಲ್ಲಿ ಕಳೆದ ವರ್ಷ ಅಲ್ಲ, 23ರಲ್ಲಿ, 2023ರಲ್ಲಿ ಆಗಸ್ಟ್ 12ನೇ ತಾರೀಕು ಅನಿಸುತ್ತೆ, ಅದನ್ನು ಭಾಳ ದೊಡ್ಡ ಗ್ರ್ಯಾಂಡ್ welcome ಕೊಟ್ಟು ತಂದಿಟ್ಟು ಅದು ಅಲ್ಲೇ ಪಕ್ಕದಲ್ಲಿ, ಆ ಸರ್ಕಲಿನ ಪಕ್ಕದಲ್ಲಿ ಒಂದು Karnataka ವಿದ್ಯುತ್ ಶಕ್ತಿ ನಿಗಮದ ಒಂದು ಶೆಡ್ ಕಾಂಪೌಂಡು ಅಲ್ಲಿ ತಂದು ಬಡ್ದಿದ್ರು. ಅಲ್ಲೇನೋ ತಂದಿಟ್ರು. ಸರ್ಕಲಲ್ಲಿ ಇದನ್ನ ನಿಲ್ಲಿಸ್ಬೇಕು ಅಂತ ಅವ್ರ ಆಸೆ ಆಗಿತ್ತು. ಆದರೆ ಏನಾಗ್ತದೆ, ಸರ್ಕಲಲ್ಲಿ ನಿಲ್ಲಿಸ್ಬೇಕಾದ್ರೆ ಹೈವೇ ಅಥಾರಿಟಿ ಬರುತ್ತೆ. ಆಮೇಲೆ ಈಗ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇರೋದ್ರಿಂದ ಹಂಗೆಲ್ಲ ಇಡಕ್ ಬರಲ್ಲ ಅಂತ ಆಯ್ತು. ಅದನ್ನ ತಂದು ಅಲ್ಲೇ ಧೂಳಿಡಿಸಿದ್ರು. ಹೆಚ್ಚು ಕಮ್ಮಿ ಸತತವಾಗಿ 23ರಿಂದ 24 1.5 ವರ್ಷ ಇದು ಧೂಳು ತಿಂದಿದೆ. ಆಗಸ್ಟಿಗೆ ಒಂದು ವರ್ಷ ಆಯಿತು, ಈ ಕಡೆ ಮತ್ತಿನ್ನೊಂದು 4-5 ತಿಂಗಳಾಯ್ತು. 1.5 ವರ್ಷ ಅಲ್ಲೇ ಧೂಳು ತಿಂತಿತ್ತು, ಎಲ್ಲ ಲಡ್ಡು ಹಿಡ್ದಂಗೆ ಆಗಿದೆ. ಈಗ ನೋಡಿ ಟಿಂಕ್ರಿಂಗ್ ವರ್ಕ್ ಮಾಡ್ತಿದ್ದಾರೆ ಈಗ. ಅದನ್ನು ಈಗ ಮಾಧ್ಯಮದವರು ಇದನ್ನು ಈ ದೇಶಭಕ್ತಿಯನ್ನು ಪ್ರಶ್ನೆ ಮಾಡಿದ ತಕ್ಷಣ ಅದನ್ನು ತಂದುಬಿಟ್ಟು ಈಗ ಶಿವಮೊಗ್ಗದಲ್ಲಿ Freedom Park ಅಂತ ಮೊದಲು ಕರಿತಿದ್ದು, ಅದಕ್ಕೆ ಅಲ್ಲಮ ಪ್ರಭು ಮೈದಾನ ಅಂತ ಮಾಡಿದರೆ ಅದು ಶಿವಮೊಗ್ಗ ಸಿಟಿ ಕಾರ್ಪೊರೇಷನ್ ಸುಪರ್ದಿಯಲ್ಲಿದೆ. ಅಲ್ಲಿ ತಂದು ಇದನ್ನು ಇಟ್ಟಿದ್ದಾರೆ ಈಗ ಸದ್ಯಕ್ಕೆ ಮಾಧ್ಯಮಗಳ ಪ್ರೆಷರ್ ಮೇಲೆ, ಮಾಧ್ಯಮಗಳ ಸುದ್ದಿಗಳ ಮೇಲೆ. ಈಗ ಅದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ರೂಪದಲ್ಲಿ ಈಗ ಅದಕ್ಕೆಲ್ಲ ಒಂದು ಸ್ವಲ್ಪ ಟಿಂಕ್ರಿಂಗ್ ಮಾಡಿಬಿಟ್ಟು ಪೇಂಟ್ ಮಾಡಿಬಿಟ್ಟು ಮಾಡ್ತಿದ್ದಾರೆ. ಅಲ್ಲಿ ಇಲ್ಲಿ ಈಗ ಒಂದು ಇಲ್ಲೊಂದು ಕಟ್ಟೆ, ದೇವ್ರ ಕಟ್ಟೆ ಕಟ್ಟದಂಗೆ ಕಟ್ತಿದ್ದಾರೆ. ಇಲ್ಲಿ ಮೇಲೆ ಇಡ್ತಾರೆ. ಮೋಸ್ಟ್ಲಿ ಇಲ್ಲಿ ಚೆನ್ನಾಗಿ ಆಗ್ಬೋದು. ಮತ್ತೆ ಅದಕ್ಕೂ ಕೂಡ ರೂಫ್ ಮಾಡ್ಬೇಕಾಗತ್ತೆ. ಬರೀ ಇದು ಕಟ್ಟೆ ಕಟ್ಟಿದ್ರೆ ಆಗಲ್ಲ, ಯಾಕಂದ್ರೆ ಬಿಸಿಲಿಗೆ ಅದಕ್ಕೆ ಇದಕ್ಕೆ ಮಳೆಗೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಈ ತರ ಒಂದು ಪರಿಸ್ಥಿತಿ ತಂದಿಟ್ಟಿದ್ದಾರೆ ಅವರು. ಅದು ಜನರಿಗೆ ಹಾಗೂ ಎಲೆಕ್ಷನ್ ಬರೋಕಿತ್ತು, ದೇಶಭಕ್ತಿ ಅಂತಿತ್ತು, ಅದಕ್ಕೆ ಏನ್ ಬೇಕಾದ್ರೂ ಮಾಡಂಗಿದ್ರು. ಅದಾಗಿ ಎಲೆಕ್ಷನ್ ಮುಗಿದ ತಕ್ಷಣ ಅದ್ರ ಬಗ್ಗೆ ಯೋಚನೆ ಇರಲಿಲ್ಲ. ಶಿವಮೊಗ್ಗದ MP BJP ಅವರೇ ಅವತ್ತು ಅಧಿಕಾರದಲ್ಲಿದ್ದಿದ್ದು ಬಿಜೆಪಿನೇ, ಮೇಲ್ಗಡೆ ಗೌರ್ಮೆಂಟು ಅಧಿಕ ಬಿಜೆಪಿ ಎಲ್ಲ ಆಗೋಯ್ತು, ಬೇಗ ಬೇಗ ಆಗೋಯ್ತು. ಡಿಫೆನ್ಸ್ನವ್ರು ಕೊಟ್ಬಿಟ್ರು. ಅದಕ್ಕೆ ಈ ಥರದ್ದು ಯಾವತ್ತು ಕೊಡ್ಬೇಕಾದ್ರೆ ಅವರು ಕರೆಕ್ಟಾಗಿ ಇದನ್ನ ಎಲ್ಲಿ ಇಡ್ತಾರೆ, ಏನ್ ಮಾಡ್ತಾರೆ ಅಂತೇಳಿ ಸ್ಥಳ ಚೆಕ್ ಮಾಡಿ ಕೊಡ್ಬೇಕು. ಅವ್ರು ಡಿಫೆನ್ಸ್ ಮಿನಿಸ್ಟ್ರಿ ಕೂಡ ಜವಾಬ್ದಾರಿ ಇತ್ತು. ಪೂನಾದಿಂದ ಬಂದಿದ್ದಿದ್ದು, ಪೂನಾದಲ್ಲಿ ಅದನ್ನ ಇಡ್ಲಾಗಿತ್ತು. ಏನ್ ಸರ್ ನಿಮ್ಮ ಹೆಸರು?
ಅಕ್ಮಲ್ ಪಾಷ.
ಮುಗೀತಾ? ಇನ್ನು ಇದೆಯಾ? ಈಗ ಶುರು ಮಾಡಿದಾರೆ ಪೇಂಟ್ ಹೊಡೆಯೋಕೆ ಇನ್ನೊಂದು ವಾರ ಬೇಕೇನೋ ಇದು? ಒಂದ್ ವಾರ ಬೇಕಾಗುತ್ತೆ ಸರ್ ಈಗ?
ಮುಂದಿನ ಒಂದ್ ಕೋಟಿ ಇಲ್ಲಿ ಆಗತ್ತೆ ಬಣ್ಣ. ನೆಕ್ಸ್ಟ್ ಫಿನಿಶಿಂಗ್ ಅಲ್ಲಿ.
ಹಾ, T22 ಅಂತಾನೋ ಏನೋ ಇದ್ರದ್ದು ಹೆಸರು.
ಸೇಮ್ ಬಾರ್ಡರ್ ತರ ಮಾಡ್ಬೇಕಲ್ಲ ಸರ್ ಅದು.
ಹಾ
ಐದು ಕಲರ್ ಇರೋದು ಇದ್ರಲ್ಲಿ.
ಹಾ ಹಾ, ಇವ್ರು ಇಟ್ಟೇನೋ ಹೋಗಿದ್ದಾರೆ.
ಐದು ಕಲರ್.
ಇಲ್ಲಿ ಪಾಪ ಹುಡುಗರಿಗೂ ಎಲ್ಲ ಹತ್ತಿ ಅದ್ರ ಮೇಲೆ ಫೋಟೋ ತೆಕ್ಕೊಳ್ಳೋದು, ಅದು ಮಾಡೋದು, ಹಾನಿ ಮಾಡಿ. ಇನ್ನೇನು ನಮ್ಮಲ್ಲಿ ಶಿವಮೊಗ್ಗದಲ್ಲಿ ಒಂದಿಷ್ಟು ಜನ ಕಿತ್ಕೊಂಡೇ ಹೋದ್ರೆ ಅಂತವ್ರ ಸ್ಪಾಟ್ಸ್ ಇದೆ, ಹಿಂಗೆ ಬಿಟ್ರೆ ಆ ಪರಿಸ್ಥಿತಿ ಇದೆ. ಮಾಧ್ಯಮದವ್ರು ಇಲ್ಲ ಅಂದ್ರೆ ಇವರು ಬುದ್ಧಿನೇ ಕಲಿತಿರ್ಲಿಲ್ಲ. ನಮ್ಮ ಶಿವಮೊಗ್ಗದ ಮಾಧ್ಯಮ ಮಿತ್ರರು ತುಂಬಾ, ಅದರಲ್ಲೂ ಕೆಲವು ಪರ್ಟಿಕ್ಯುಲರ್ TV channel ಇವತ್ತು ಅದನ್ನ ಕ್ಯಾಂಪೇನ್ ಮಾಡ್ತಿದೆ. ಇಲ್ಲ ಅಂದ್ರೆ ನೋಡಿ ಅದು ಅಲ್ಲೇ ತುಕ್ಕು ತಿಂತಾ ಇರ್ತಿತ್ತು.